ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to Anju Santhu YouTube channel. ಇವತ್ತು ಮಿನಿ ವ್ಲಾಗ್ ಮಾಡ್ತಾಯಿದ್ವಿ. ಸೊ ಇವತ್ತಿನ ಮಿನಿ ವ್ಲಾಗಲ್ಲಿ ಒಂದು ನಾನು ಸಿಹಿ ತಿಂಡಿ ಹೇಳ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ ಕಜ್ಜಾಯ. ಇದು ಕಜ್ಜಾಯದ ಹೆಸರು ನೀರು ಕಜ್ಜಾಯ ಅಂತ ಹೇಳ್ಬಿಟ್ಟು. ಸೊ ಈ ಕಜ್ಜಾಯಕ್ಕೆ ಏನೇನು ಬೇಕಪ್ಪ ಅಂತಂದರೆ, ಸ್ವಲ್ಪ ಅಕ್ಕಿ, ಒಂದು ಬೌಲ್ ಅಕ್ಕಿ ಹಿಟ್ಟು, ಸ್ವಲ್ಪ ಅರ್ಧ ಬೌಲ್ ಮೈದಾ ಹಿಟ್ಟು, ಇದು ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಅದಾದಮೇಲೆ ಸ್ವಲ್ಪ ಒಂದೆರಡು ಅಚ್ಚು ಬೆಲ್ಲ ಆ್ಯಂಡ್ ಸ್ವಲ್ಪ ಕಾಯಿ ತುರಿ, ಸ್ವಲ್ಪ ಏಲಕ್ಕಿ. ನೀವು ಎಳ್ಳನ್ನು ಆಪ್ಷನಲ್ಲಿದೆ, ಬೇಕಾದರೆ ಹಾಕೊಬೋದು, ಇಲ್ಲಾಂದರೆ ಬೇಡ ಎಳ್ಳು. ಆ್ಯಂಡ್ ಇವಿಷ್ಟನ್ನು ಹಾಕ್ಬಿಟ್ಟು ಫ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಇದು ಯಾವ ಥರ ಮಿಕ್ಸಪ್ ಆಗಬೇಕಂದ್ರೆ, ನೀವು ದೋಸೆ ಹಾಕ್ತಿರಲ್ಲ ಆ ಥರ ಫುಲ್ ಮಿಕ್ಸಪ್ ಆದರೆ ಸಾಕು. ಇದನ್ನು ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೆಕ್ಸ್ಟು ನಾವು ಎಣ್ಣೆಯಲ್ಲಿ ಹಾಕ್ತೀವಿ. ಎಣ್ಣೆಯಲ್ಲಿ ಹಾಕಿದ್ರೆ ಯಾವ ಥರ ಬರುತ್ತೆ ನೋಡಿ. ಇದು ತುಂಬ ದಪ್ಪ ಬರಲ್ಲ ಆ್ಯಂಡ್ ಸಾಫ್ಟ್ ಇರುತ್ತೆ, ತೆಳ್ಳಗಿರುತ್ತೆ ಈ ಕಜ್ಜಾಯ. ಅಂದರೆ ಸ್ವಲ್ಪ ಗಟ್ಟಿ ಬರುತ್ತೆ ಕಜ್ಜಾಯ, ಅಂದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಾಗಿ ಇದನ್ನು ನಾವು ಪಕ್ಷದ ಟೈಮಲ್ಲಿ ಮಾಡ್ತೀವಿ, ಬಟ್ ಯಾರಾದ್ರು ತಿನ್ಬೇಕಂದ್ರೂ ಕೂಡ ಅವಾಗ ಅವಾಗ ಮಾಡ್ಕೊತಾ ಇರ್ತೀವಿ. ಈ ಕಜ್ಜಾಯ ಯಾರ್ಯಾರಿಗೆ ಇಷ್ಟ ಆಗಿದೆ ಆ್ಯಂಡ್ ಮಾಡಿಲ್ಲದೆ ಇದ್ದರೆ ದಯವಿಟ್ಟು ಟ್ರೈ ಮಾಡಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸೊ ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಿನಿ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೇ ಮಾಡಿ ತಿಂದ ಮೇಲೆ ನನಗೆ ಕಮೆಂಟ್ ಮಾಡಿ. ಓಕೆ, ಎಲ್ರಿಗೂ ಬಾಯ್.